ನಾನು ಮೊದಲು ಆರ್ಗ್ಯಾನಿಕ್ನೇ ನಂಬುತ್ತಿಲ್ಲ. ಮ್ಯಾಂಗೋ ಮ್ಯಾಕ್ಸ್ ಟ್ವೆಂಟಿ ಫೈವ್ ಎಂಬ ಔಷಧಿ ಕೊಟ್ಟರು. ಸ್ಪ್ರೇ ಮಾಡಿದ್ಮೇಲೆ ನೋಡಿ, ನನ್ನ ತೋಟದಲ್ಲಿ ಈ ಥರ ಹೂವನೇ ಬಂದಿಲ್ಲ, ಎಲ್ಲಿ ಎಲೆನೇ ಕಾಣೋದಿಲ್ಲ, ಆ ರೀತಿ ಇದೆ ಸರ್. ಹೋದ ವರ್ಷ ಎಷ್ಟು ಎಕ್ಸ್ಪೆಕ್ಟ್ ಮಾಡಿದರೆ ಅದರ ಮೂರು ಪಟ್ಟು ನಾವು ಇದರಲ್ಲಿ ಕಾಣ್ಬೋದು. ನೋಡಿ ಯಾವ ರೀತಿ ಬರ್ತೈತೆ. ಮರ ಇದೆಯಲ್ಲ, ಆ ಕಂಪ್ಲೀಟ್ ಒಣಗೋಗಿತ್ತು, ಈಗ ಒಣಗೋಗಿ ಚಿಗುರು ಬಂದಿದೆ, ಹೂವನು ಬಂದಿದೆ. ನಮ್ಮ ತೋಟನೂ ಆರೋಗ್ಯವಾಗಿದೆ, ಗಿಡ ಆರೋಗ್ಯವಾಗಿದೆ, ಮಣ್ಣು ಆರೋಗ್ಯವಾಗಿದೆ ಸರ್. ನಮ್ಮ ತೋಟದಲ್ಲಿ ಗಿಡ ಎಲ್ಲ ಒಣಗ್ತಾ ಇತ್ತು, ಮತ್ತು ಹೊಸ ಗಿಡನೇ ಹಳೇ ವಯಸ್ಸಾದ ಮುದುಕನ ಥರ ಕಾಣ್ತಿತ್ತು. ಆಮೇಲೆ ಇದರಲ್ಲಿ ಜಿಗಿ ಹುಳ ಮತ್ತು ಈ ಕೊಡಿ ಹಿಂಗೋದು, ಸರಿಯಾಗಿ ಹೂವು ಬರ್ತಲ್ಲ, ಫಲನೂ ಸರಿಯಾಗಿ ಬರ್ತಿರಲಿಲ್ಲ. ಅದಕ್ಕೆ ನಾವು ಪಂಚಜನ್ಯ ಕಂಪ್ನಿ ಜೊತೆ ಭೇಟಿ ಮಾಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ, ಮತ್ತು ಅವರು ನಮ್ಮ ತೋಟಕ್ಕೆ ಕರ್ಕೊಂಬಂದು ಅವ್ರ ಜೊತೆ ಎಲ್ಲ ತೋರಿಸಿ ಮ್ಯಾಂಗೋ ಮ್ಯಾಕ್ಸ್ ಟ್ವೆಂಟಿ ಫೈವ್ ಎಂಬ ಔಷಧಿ ಕೊಟ್ಟರು. ಫುಲ್ ಆರ್ಗ್ಯಾನಿಕ್ ಔಷಧಿ. ನಾನು ಮೊದಲು ಆರ್ಗ್ಯಾನಿಕ್ನೇ ನಂಬುತ್ತಿಲ್ಲ, ಬಟ್ ಅದು ಸ್ಪ್ರೇ ಮಾಡಿದ್ಮೇಲೆ ನೋಡಿ ನಮ್ಮ ತೋಟದಲ್ಲಿ ನಮ್ಮ ಗಿಡ, ನಮ್ಮ ಮ್ಯಾಂಗೋ ಯಾವ ರೀತಿ ಹೂವು ಬಿಟ್ಟಿದೆ, ಎಲ್ಲಿ ಎಲೆನೇ ಕಾಣೋದಿಲ್ಲ, ಅಷ್ಟು ಭಾಳ ವಂಡರ್ಫುಲ್ಲಾಗಿ ನಾವು ಊಟನೂ ಬೇಡ ಏನು ಮಾಡಿ ಇದನ್ನೇ ನೋಡ್ಕೊಂಡಿರೋಣ ಅನಿಸ್ತದೆ, ಆ ರೀತಿ ಇದೆ ಸರ್. ನನ್ನ ತೋಟದಲ್ಲಿ ಈ ಥರ ಹೂವನೇ ಬಂದಿಲ್ಲ. ನಾನು ನಾನು ಟೂ ಇಯರ್ಸಿಂದ ಪರ್ಚೇಸ್ ಮಾಡಿದಾಗಿಂದ ಪಂಚಜನ್ಯ ಕಂಪ್ನಿಯಿಂದ ನಾನು ಅವರು ಕೊಟ್ಟಿರೋದಕ್ಕೆ ನಾನು ತುಂಬ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತು ಮ್ಯಾಂಗೋ ಮ್ಯಾಕ್ಸ್ ಟ್ವೆಂಟಿ ಫೈವ್ ಅಂತ ಔಷಧಿ ಸೊ ಸುಮಾರು ಎರಡು ಬಾ ಮೂರು ಬಾರಿ ಸಿಂಪಡಣೆ ಮಾಡಿದ್ದೀನಿ. ದಯಮಾಡಿ ಈ ಥರ ವಿಷಮುಕ್ತ ಆರ್ಗ್ಯಾನಿಕ್ ಈ ಥರ ಔಷಧಿ ಸಿಂಪಡಣೆ ಮಾಡಿ ಜನಕ್ಕೆ ಕೊಟ್ಟರೆ ಅವರು ಆರೋಗ್ಯವಾಗಿರ್ತಾರೆ, ನಾವು ಕೊಟ್ಟಿದ್ದೀವಿ ನಮಗೂ ಆರೋಗ್ಯವಿರ್ತದೆ, ನಮ್ಮ ತೋಟನೂ ಆರೋಗ್ಯವಾಗಿದೆ, ಗಿಡ ಆರೋಗ್ಯವಾಗಿದೆ, ಮಣ್ಣು ಆರೋಗ್ಯವಾಗಿದೆ.
ಸರ್, ಈಗ ಔಷಧಿನ ಸಿಂಪಡಿಸಿದ್ದೀರಾ, ಸೊ ಹೂ ಕಾಯಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಎಷ್ಟು ಇಳುವರಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್, ನಾನು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಈ ಪಂಚಜನ್ಯ ಮ್ಯಾಕ್ಸ್ ಟ್ವೆಂಟಿ ಫೈವ್ ಔಷಧಿ ಸಿಂಪಡಣೆ ಮಾಡಿದ್ಮೇಲೆ ಬಿಡ್ತಕ್ಕಂಥ ಕಾಯಿ ಎಲ್ಲ ನೋಡ್ತಾ ಇದ್ದೀನಿ. ಗಮನಿಸಿದ್ರೆ ಲಾಸ್ಟ್ ಇಯರ್ ಒಂದು ಇಪ್ಪತ್ತೈದು ಟನ್ ಬಂದು ಈ ಸಲ ಒಂದು ಒಂದು ಐವತ್ತು ಟನ್ನಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಬಂದೇ ಬರುತ್ತೆ ಅನ್ನೋ ನಮ್ಮ ಒಂದು ನಂಬಿಕೆನೂ ಇದೆ. ಇನ್ನು ಮುಂದೆ ಯಾವುದೇ ರೈತರು ಈ ಯಾವುದೇ ಔಷಧಿ ಸಿಂಪಡಣೆ ಮಾಡಿದರೂ ಸಹ, ಎರಡು ಸರಿ ಮೂರು ಬಾರಿ ಸಿಂಪಡಣೆ ಮಾಡಿದರೂ ಸಹ ಈ ಪಂಚಜನ್ಯ ಮ್ಯಾಕ್ಸ್ ಟ್ವೆಂಟಿ ಫೈವ್ ಔಷಧಿ ಸಿಂಪಡಣೆ ಮಾಡಿದ್ರೆ ಅದರಲ್ಲಿರ್ತಕ್ಕಂಥ ಕಂಪ್ಲೀಟ್ ಔಷಧಿ ಗುಣ ಹೋಗ್ಬಿಟ್ಟು ಒಳ್ಳೆ ಆರ್ಗ್ಯಾನಿಕ್ ಮತ್ತು ವಿಷಮುಕ್ತ ಹಣ್ಣು ಸಿಗ್ತದೆ, ಮತ್ತು ಫಸಲು ಚೆನ್ನಾಗಿ ಬರ್ತದೆ. ಈ ಔಷಧಿ ಸಿಂಪಡಣೆ ಮಾಡಿದ್ದು ಮೊದಲು ನಾವು ಫೋಟೋ ವೀಡಿಯೋ ಮಾಡಿದ್ದೀವಿ. ಸೊ ಅದು ಆ ಔಷಧಿ ಸಿಂಪಡಣೆ ಮಾಡಿದ್ಮೇಲೆ ಈ ರೀತಿ ಚೇಂಜಸ್ ಕಾಣ್ತಾಯಿದೆ ನೋಡಿ ಯಾವ ರೀತಿ ಇದೆ. ತದನಂತರ ನೋಡಿ ಈಗ ಆ ಮರ ಇದೆಯಲ್ಲ, ಆ ಕಂಪ್ಲೀಟ್ ಒಣಗೋಗಿತ್ತು, ಈಗ ಒಣಗೋಗಿ ಚಿಗುರು ಬಂದಿದೆ, ಹೂವನ್ನು ಬಂದಿದೆ, ನೋಡಿ ಹೇಗಿದೆ. ಇದಕ್ಕೆ ಲಾಸ್ಟಲ್ಲಿ ಒಂದು ಸಲ ಸ್ಪ್ರೇ ಮಾಡಿದ್ದೆ, ಇದು ಒಣಗೋಗಿತ್ತು, ವಯಸ್ಸು ಇನ್ನೇನು ಗಿಡ ತೆಗಿಬೇಕಾಗಿದೆ. ಆದರೆ ನೋಡಿ ಈ ಥರ ಚಿಗುರೆಲ್ಲ ಬರ್ತೈತೆ, ಗಿಡ ಇಂಪ್ರೂವ್ ಕಾಣಿ. ಲೇಟ್ರನ್ ಇನ್ನೂ ಒಂದು ಹದಿನೈದು ದಿವಸ ಆದಮೇಲೆ ಒಳ್ಳೆ ಎಳೆ ಗಿಡ ಆಗ್ತದೆ, ಒಳ್ಳೆ ಫಸಲು ಬರ್ತದೆ, ಹೂವನ್ನು ಬರ್ತದೆ ಸರ್. ಇದರಲ್ಲಿ ಫಸ್ಟ್ ಇದೇ ಮರಕ್ಕೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಇದರಲ್ಲಿ ಜಿಗಿ ಹುಳನೂ ಇತ್ತು, ಮುದುಡೋ ರೋಗ ಸಹ ಇತ್ತು. ಸ್ಪ್ರೇ ಮಾಡಿದ ಮೇಲೆ ಇದು ನೋಡಿ ಈ ರೀತಿ ಫಸಲು ಬಂದಿದೆ, ಒಳ್ಳೆ ಫಸಲು ಬಂದಿದೆ, ಹೂವು ಆಗಿತ್ತು. ನೋಡಿ ಯಾವ ರೀತಿ ಆಗಿದೆ ನೋಡಿ, ಇಲ್ಲಿ ನೋಡಿ ಇನ್ನೂ ಬರ್ತಾನೆ ಇದೆ, ಇದು ಇನ್ನೂ ಇನ್ನೂ ಇದೆ ಕಾಯಿ ನೋಡಿ. ಇಲ್ಲಿ ನೋಡಿ ಯಾವ ರೀತಿ ಬರ್ತೈತೆ, ಒಳ್ಳೆ ಫಸಲು ಬರ್ತೈತೆ. ಇದು ಔಷಧಿಯಿಂದ ನಮಗೆ ಭಾಳ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ. ಮುಂದೆ ನಾನು ಎಲ್ಲ ರೈತರಿಗೂ ಇದೇ ಹೇಳೋದು, ಇದನ್ನು ಸ್ಪ್ರೇ ಮಾಡಿ ವಿಷಮುಕ್ತ ಆಹಾರ ತಿನ್ನಿ, ಸೊಸೈಟಿಗೂ ಒಳ್ಳೆ ಆರೋಗ್ಯಕರವಾದ ಹಣ್ಣು ಕೊಡಿ ಅಂತ ಹೇಳ್ತೀನಿ ಈ ಮೂಲಕ. ನಮಸ್ಕಾರ.
ನನ್ನ ಹೆಸರು ಚಂದ್ರಬಾಬು ಅಂತ, ಪಿ ಎಮ್ ಎಸ್ ಕಾಲೇಜಲ್ಲಿ ಪ್ರೊಫೆಸರಾಗಿ ವರ್ಕ್ ಮಾಡ್ತಿದ್ದೆ. ಇಲ್ಲಿ ಮಾವಿನ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಕೂಡ ಕೆಲವೊಂದಿಷ್ಟು ಡಿಫಿಷಿಯನ್ಸೀಸು ಕಾಣಿಸ್ತಾ ಇದೆ. ಸೊ ಆ ಡಿಫಿಷಿಯನ್ಸೀಸ್ನ ನಾವು ಫುಲ್ಫಿಲ್ ಮಾಡಿದ್ಮೇಲೆ, ಅಂದರೆ ಸ್ಪ್ರೇ ಮುಖಾಂತರ ಕೊಟ್ಟ ಮೇಲೆ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಖಂಡಿತ ಇದನ್ನು ಬೆಳೆಸ್ಬೋದು. ಯಾವ್ಯಾವ ಡಿಫಿಷಿಯನ್ಸಿ ಇದೆ ಅದನ್ನೆಲ್ಲ ನೋಡಿಬಿಟ್ಟೆ ಇದನ್ನಲ್ಲಿ ಮಾಡಿರೋದು. ಸೊ ಹಾಗಾಗಿ ರೈತರು ಧೈರ್ಯವಾಗಿ ಉಪಯೋಗಿಸ್ಬೋದು. ಇದರಲ್ಲಿ ಯಾವುದೇ ಥರ ಟಾಕ್ಸಿಕ್ ಕೆಮಿಕಲ್ಸ್ ಇಲ್ಲ.